ಯಾಕೆ ಹಂಗೆ ಹೇಳ್ಕೊಡ್ತಿದ್ವಿ ಕ್ಲೀನಾಗಿ ಹೇಳ್ಕೊಡ್ಬೇಕು ಏನು ಕ್ಲೀನಾಗಿ ಹೇಳಿದ್ ಹೇಳು ಎ ಬಿ ಸಿ ಡಿ ಏನು ಅಲ್ಲ ಎ ಬಿ ಸಿ ಡಿ ಹೇಳು ಪಸ್ಟು ಎಲ್ ಜೂನ್ ಮೇ ಯಾರಿಗೆ ಬಿಟ್ಟೆ तो पड़ा अश्विया असिता कार्तिक कार्तिक पुष्य मार्गशीरा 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 पुष्य पुष्य मागा मागा पाग पागे संडे संडे मंडे मंडे तुसुरे तुजेरे तुसुरे तुजेरे सिस्ते तुजेरे तुसुरे तुसुरे तब ಸೋಮವಾರ ಭಾನುವಾರದಿದ್ದ ಹೇಳ್ಬೇಕು ಭಾನುವಾರದಿದ್ದ ಹೇಳು ಗುರುವಾರ ಶುಕ್ರವಾರ ಅಷ್ಟೇ ಅಷ್ಟೇ ಕ್ಲೀನ್ ಆಗಿ ಹೇಳ್ಕೊಡ್ಬೇಕು ನೀನು ಎಂತ ಟೀರ್ ಉಲ್ಟ ಪಲ್ಟ ಟ ಟೀಚರು ಇಂಗ್ಲಿಷ್ ಎ ಬಿ ಸಿ ಡಿ ಹೇಳ್ಕೊಡೋಕೆ ಬರ್ತತೆ ನಮ್ಗೆ ಮತ್ತೆ ಹೆಂಗೆ ಹೇಳೋದು ನೀಟಾಗಿ ಹೇಳಲ್ಲ ನೀನ್ ನೀಟಾಗಿ ಹೇಳ್ಕೊಡ್ತಾ ಸ್ಟ್ರಿಕ್ಟ್ ಅದು ಟೀಚರ್ ಅಮ್ಮರು ಕ್ಲೀನಾಗಿ ಹೇಳ್ಕೊಡ್ ಟೀಚರ್ ಹಗ

R7 R R S S S S T T B, J, J, J. U V A A A A